So Jai Hind friends, so welcome to the Reasoning Specialist YouTube channel. So ಬಹಳಷ್ಟು ದಿನಗಳ ನಂತರ ಇವತ್ತು ಏನಪ್ಪಾ ಅಂತಾರೆ, ಅಗೇನ್ ಮತ್ತೆ ಈ ವಿಡಿಯೋ ಮಾಡಲಿಕ್ಕೆ ನನಗೆ ಟೈಮ್ ಸಿಗ್ತಾ ಇದೆ. ಸೊ ಇನ್ನು ಮುಂದೆ ಏನಿದೆ, ಸೊ ಪ್ರತಿ ದಿವಸ ನಿಮಗೆ ಬೆಳಿಗ್ಗೆ 7 ಗಂಟೆಗೆ ಅಂದರೆ ಪ್ರತಿಯೊಂದು ವಿಡಿಯೋ ನಿಮಗೆ ಅಪ್ಲೋಡ್ ಆಗ್ತಾ ಇರ್ತದೆ. ಯಾಕಂದರೆ ನಿಮ್ಮ ಎಕ್ಸಾಮ್ಸ್ ಕೂಡ ಭಾಳ ಹತ್ರ ಬರ್ತಾ ಇರೋದ್ರಿಂದ ಸೊ ನನ್ನ ಯಾವುದೇ ಕೆಲಸ ಇದ್ರೂ ಕೂಡ ಸೊ ನಾನು ಅದನ್ನು ಬದಿಗೊತ್ತಿ ಸೊ ನಿಮಗೆ ಇಲ್ಲಿ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಹಾಗಾದ್ರೆ ಇವತ್ತಿನ ಒಂದು ವಿಡಿಯೋ ಸಂಬಂಧಪಟ್ಟಂಗೆ ನೋಡ್ರಿ, ಸೊ ಇದು ನನ್ನ ಒಂದು 54ನೇ ವಿಡಿಯೋ ಆಗ್ತಾ ಇದೆ. ಸೊ ಈ 54ನೇ ವಿಡಿಯೋ ಸೊ 27/2/2024ನೇ ತಾರೀಕಿನೇ ನಾಲ್ಕನೇ ಶಿಫ್ಟ್ಗೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆ ಪತ್ರಿಕೆ ಆಗಿದೆ. ಹಾಗಾದ್ರೆ ಈ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವೆಲ್ಲ ತರದ ಕ್ವಶನ್ಸ್ ಇದ್ದು ಅವನ್ನ ಯಾವ ರೀತಿ ನಾವು ಸಾಲ್ವ್ ಮಾಡ್ಬೇಕು ಅನ್ನೋದನ್ನ ನೋಡೋಣಂತೆ. ಹಾಗಾದ್ರೆ ಇಲ್ಲಿ ಮೊದಲು ನಾವು ನೋಡೋದಾದ್ರೆ ಪ್ರಶ್ನೆ ಎಸ್. ಸೊ ಮೊದಲೇ ಪ್ರಶ್ನೆ ಬಂದ್ಬಿಟ್ಟು ಸೊ ಇದು ನೋಡ್ರಿ, ಒಂದು ಬಾಡ್ಮಸ್ಗೆ ಸಂಬಂಧಪಟ್ಟಂತ ಪ್ರಶ್ನೆ ಇದೆ. ಸೊ ಬಾಡ್ಮಸ್ ಅಲ್ಲಿ ನೋಡ್ರಿ, ಇಲ್ಲಿ ಒಂದು ಇಕ್ವೇಶನ್ ಕೊಟ್ಟಿದ್ದಾರೆ. So 49 R 15 S 18 T 8 is equal to -80 ಅಂತ ಕೊಡ್ತಾ ಇದ್ದಾರೆ. ಓಕೆ, ಸೊ ಹಾಗಾದ್ರೆ ಇದು -80 ಯಾವ ರೀತಿ ಆಗ್ತಾ ಇದೆ? ಓಕೆ, ಸೊ ಹಾಗಾದ್ರೆ ಇಲ್ಲಿ ನಾವು ಆರ್ ಅಲ್ಲಿ ಆರ್ ಅಂತಂದ್ರೆ ಯಾವ ಒಂದು ಚಿಹ್ನೆ ಬರ್ತದೆ, ಸೊ then S ಅಂತಂದ್ರೆ ಯಾವ ಒಂದು ಚಿಹ್ನೆ ಬರ್ತದೆ, then T ಅಲ್ಲಿ ಯಾವ ಒಂದು ಚಿಹ್ನೆ ಬರ್ತದೆ ಅಂತ ಸೊ ನೋಡ್ಬೇಕು. ಓಕೆ, ಸೊ ಹಾಗಾದ್ರೆ ಜಸ್ಟ್ 1 ಮಿನಿಟ್. ಓಕೆ, ಸೊ ಇಲ್ಲಿ ನಾವು ನೋಡೋದಾದ್ರೆ ಸೊ ಹಾಗಾದ್ರೆ 49 ಆರ್ ಅನ್ನ ನಾವು ನೋಡ್ರಿ, ಸೊ ಇನ್ ಕೇಸ್ ಏನಾದ್ರು ಪ್ಲಸ್, ಯಾಕಂದ್ರೆ ಈ ಒಂದು ಇಕ್ವೇಶನ್ ನಲ್ಲಿ ನಾವು ನೋಡೋದಾದ್ರೆ ಸೊ 49 15 ಡಿವೈಡ್ ಆಗೋದಿಲ್ಲ, 15 18 ಡಿವೈಡ್ ಆಗೋದಿಲ್ಲ, 18 8ಲೇನು ಕೂಡ ಡಿವೈಡ್ ಆಗೋದಿಲ್ಲ. ಸೊ ಡೈರೆಕ್ಟ್ಲಿ ಯಾವುದು ಕೂಡ ಡಿವೈಡ್ ಆಗ್ತಾ ಇಲ್ಲ. ಹಾಗಾದ್ರೆ ನಾವು ಏನ್ ಮಾಡೋಣ ಅಂತ ಡಿವೈಡ್ ಬಿಟ್ಟು ಬೇರೆ ಚಿಹ್ನೆಗಳನ್ನ ಯೂಸ್ ಮಾಡೋಣ. ಓಕೆ, ಸೊ 49 ಪ್ಲಸ್ 15 ಅಂತ ಮಾಡಿ. ಓಕೆ, ಸೊ then ಇಲ್ಲಿ -18 ಇಂಟು 8 ಅಂತ ಮಾಡಿದ್ರೆ ಸೊ ನಮ್ಮ ಆನ್ಸರ್ ಬರ್ಬೋದಾ ಅಂತ ನೋಡೋಣ. ಫೈನ್. ಹಾಗಾದ್ರೆ 49ಕ್ಕೆ 15 ಕೂಡಿಸ್ರೆ ಸೊ 64. ಓಕೆ, then 18 ಎಂಟಲ್ಲೇ. ಓಕೆ, ಸೊ ನೋಡ್ರಿ 18ರ ಮಗ್ಗಿ ಬರಂಗಿಲ್ಲ ಈ ತರ ಮಾಡ್ರಿ, 8 ಎಂಟಲೆ 64, 8 ಒಂದ್ಲೆ 8, 8 6 14. ಸೊ ಎಷ್ಟಾಗ್ತದೆ? -1 ಮೀನ್ಸ್ 44 ಆಯ್ತು. ಓಕೆ, ಸೊ then ಹಾಗಾದ್ರೆ ನೋಡ್ರಿ, ಸೊ ಡೆಫಿನೆಟ್ಲಿ ಇಲ್ಲಿ ಏನ್ ಇರಂಗಿಲ್ಲ ಅಂತಂದ್ರೆ ಏನಿರ್ತದ, ಆಲ್ವೇಸ್ ಪ್ಲಸ್ ಇರ್ತದ. So plus into minus is minus ಆಗತ್ತೆ. ಸೊ ಹಾಗಾದ್ರೆ 144ರೊಳಗ 64 ಕಳೆದ್ರಿ ಅಂತಂದ್ರೆ ಸೊ -80 ಅಂದ್ರೆ 80 ಬರ್ತದ. ಸೊ ದೊಡ್ಡ ಸಂಖ್ಯೆ ಏನ್ ಬರ್ತದೆ ಚಿಹ್ನೆ, ಸೊ ಮೈನಸ್ ಇರೋದ್ರಿಂದ ಸೊ -80. ಸೊ ಇಲ್ಲೂ ಕೂಡ ನಮಗೆ ಏನ್ ಕೊಟ್ಟಿದ್ದಾರೆ, -18 ಅಂತ ಕೊಟ್ಟಾರ. ಹಾಗಾದ್ರೆ ಇಲ್ಲಿ ಡೆಫಿನೆಟ್ಲಿ ನೋಡ್ರಿ, ಆರ್ ಅಂತಂದ್ರೆ ಅದರ ಅರ್ಥ ಏನಾಯ್ತು, ಪ್ಲಸ್ ಆಯ್ತು. Then S ಅಂತಂದ್ರೆ ಅದರ ಅರ್ಥ ಏನಾಯ್ತು, ಮೈನಸ್. Then T ಅಂದ್ರೆ ಇಂಟು. ಓಕೆ, ಸೊ ಇದೇ ಒಂದು ಸಿಂಬಾಲ್ ಅನ್ನ ನಾವ್ ಏನ್ ಮಾಡ್ಬೇಕೀಗ, ಸೊ ಕ್ವಶನ್ ಅಲ್ಲಿ ಹಾಕಿ ನೋಡೋಣ. ಓಕೆ, ಸೊ ಹಾಗಾದ್ರೆ ಇಲ್ಲಿ ಕ್ವಶನ್ ಅಲ್ಲಿ ಏನ್ ಕೊಟ್ಟಿದ್ದಾರೆ ನೋಡ್ರಿ. ಸೊ ಇದು ನಮ್ಮ ಕ್ವಶನ್ ಇದೆ, 85 R 30 S 15 T 4. Okay, so ಹಾಗಾದ್ರೆ ಈ 85 ಆರ್ ಅಂತ ನೋಡ್ರಿ, 85, ಓಕೆ, ಆರ್ ಅನ್ನ ಏನಂತ ಇಟ್ಕೊಂಡಿದ್ರಿ? Plus. Okay, then 30 S ಅಂದ್ರೆ ಮೈನಸ್, 15 ಟಿ ಅಂತಂದ್ರೆ ಗುಣಲೆ, ರೈಟ್? ಸೊ ಹಾಗಾದ್ರೆ 85 ಪ್ಲಸ್ 30, ಓಕೆ, ಸೊ ಎಷ್ಟಾಗ್ತದ್ರಿ? 115 ಮೈನಸ್ 15 ನಾಲ್ಕಲೆ ಎಷ್ಟ್ರಿ? 60. ಓಕೆ, ಸೊ ಹಾಗಾದ್ರೆ 115ರೊಳಗ ಸೊ 60 ತೆಗೆದ್ರಿ ಅಂತಂದ್ರೆ ಸೊ ಆನ್ಸರ್ ಬರ್ತಾ ಇದೆ 55. ಸೊ ಹಾಗಾದ್ರೆ ಇಲ್ಲಿ ನಮ್ಮ ಉತ್ತರ ಏನಾಗ್ತಾ ಇದೆ ಅಂತಾರೆ, ಸೊ ಆಪ್ಷನ್ 4 55 ಅಂತ ಆಗ್ತದೆ. ಓಕೆ, ಸೊ ಹಾಗಾದ್ರೆ ಅರ್ಥ ಆಗಿದೆ ಅನ್ಕೋತೀನಿ. ಸೊ then ಮುಂದಿನ ಪ್ರಶ್ನೆಯನ್ನ ನೋಡೋಣ. ಸೊ ಮುಂದಿನ ಪ್ರಶ್ನೆ ಬಂದ್ಬಿಟ್ಟು ನೋಡ್ರಿ, ಸೊ ಇದು ಒಂದು ಕೋಡಿಂಗ್ ಅಂಡ್ ಡಿ ಕೋಡಿಂಗ್ ಗೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆ ಆಗಿದೆ. ಓಕೆ, ಇಲ್ಲಿ ನಾವು ಜಸ್ಟ್ ಅಬ್ಸರ್ವ್ ಮಾಡೋದ ನೋಡ್ರಿ, ಇಲ್ಲಿ ಈ ಟ್ಯೂಮರ್ ಅನ್ನೋದನ್ನ ಯಾವ ರೀತಿಯಾಗಿ ಬರ್ದಾರ, ಟ್ಯೂಮರ್ ಅನ್ನೋದನ್ನ ನೋಡ್ರಿ 27564 ಅಂತ ಬರ್ದಾರೆ. ಓಕೆ, then ಅದೇ ರೀತಿ vapour, okay, so VAPOR, okay, so ಅನ್ನ 12345 ಅಂತ ಬರ್ದಿದ್ದಾರೆ, 1 2 3 4 5, ರೈಟ್? ಸೊ then ಅದೇ ರೀತಿ ವೋಟರ್, VOTER, okay, ಈ ವೋಟರ್ ಅನ್ನ 86215 ಅಂತ ಬರ್ದಾರೆ, 86215 ಅಂತ ಬರ್ದಿದ್ದಾರೆ. ಓಕೆ, ಹಾಗಾದ್ರೆ ಈ ಭಾಷೆಯಲ್ಲಿ ನಾವು ಏನಂತ ಕೇಳ್ತಾರ, ಓಗೆ ಏನ್ ಕೋಡ್ ಮಾಡ್ತೀರಿ ಅಂತ ಕೇಳ್ತಾರೆ. ಓಕೆ, ಹಾಗಾದ್ರೆ ಇಲ್ಲಿ ಜಸ್ಟ್ ಅಬ್ಸರ್ವ್ ಮಾಡ್ರಿ, ಓ ಇರೋದು ನೋಡ್ರಿ, ಸೊ ಮೂರು ಒಂದು ಶಬ್ದಗಳಲ್ಲಿ ಕೂಡ ಓ ಒಂದು ಕಾಮನ್ ಆಗಿದೆ, ಹೌದಾ? ಮೂರು ಒಂದು ಶಬ್ದಗಳಲ್ಲಿ ಏನಾಗಿದೆ, ಓ ಕಾಮನ್ ಆಗಿರೋದ್ರಿಂದ ಸೊ ಈ ಕಡೆ ಮೂರು ಕಡೆ ಕಾಮನ್ ಇರುವಂತ ಒಂದು ಸಂಖ್ಯೆಯನ್ನ ನಾವು ಕಂಡುಹಿಡಿಬೇಕಾಗ್ತದೆ. ಸೊ ಮೂರು ಕಡೆ ಕಾಮನ್ ಇರುವಂತ ಸಂಖ್ಯೆ ಅನ್ನ ಅಂತಂದ್ರೆ ನೋಡ್ರಿ, ಇಲ್ಲಿ 2 ಅನ್ನುವಂಥದ್ದು ಒಂದು ಸಂಖ್ಯೆ ಇದೆ. ಓಕೆ, ಸೊ then ಅದೇ ರೀತಿ 5 ಅನ್ನುವಂಥದ್ದು ಒಂದು ಸಂಖ್ಯೆ ಇದೆ ನೋಡಿ. ಇದು ಬಿಟ್ರೆ ಬೇರೆ ಯಾವ ಸಂಖ್ಯೆ ಕೂಡ ಮೂರು ಲೈನ್ಸ್ ಅಲ್ಲಿ ಕಾಮನ್ ಆಗಿಲ್ಲ. ಓಕೆ, ಹಾಗಾದ್ರೆ ಇಲ್ಲಿ ಓ ಅಂತಂದ್ರೆ ಏನಾಗ್ಬೋದು? ಹಾಗಾದ್ರೆ ನೋಡ್ರಿ, ಓ ಜೊತೆ ಇಲ್ಲಿ ಮತ್ತೊಂದು ಶಬ್ದ ಆರ್ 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 ಅನ್ನೋದು ಕೂಡ ಮೂರು ಲೈನ್ ಆಗಿದೆ. ಹಾಗಾದ್ರೆ ಇಲ್ಲಿ ಓ ಅಂತಂದ್ರೆ 2 ಆಗ್ಬೋದು ಅಥವಾ 5 ಆಗ್ಬೋದು. ನೋಡ್ರಿ, ಓ ಅಂತಂದ್ರೆ ಏನಾಗ್ಬೋದು? 2 ಆಗ್ಬೋದು ಅಥವಾ 5 ಆಗ್ಬೋದು. ಅದೇ ರೀತಿ ಆರ್ ಅಂದ್ರೂ ಕೂಡ ಏನಾಗ್ಬೋದು? 2 ಅಥವಾ 5 ಆಗ್ಬೋದು. ಓಕೆ, ಬಟ್ ಎಲ್ಲ ಆಪ್ಷನ್ ವೈಸ್ ಹೋದಾಗ ನೋಡ್ರಿ, ಸೊ 2 ಆರ್ 5 ಒಳಗ ಸೊ ಆಪ್ಷನ್ 3 ದೊಳಗ ಓನ್ಲಿ 2 ಇದೆ. ಸೊ ಹಾಗಾದ್ರೆ ಕರೆಕ್ಟ್ ಆನ್ಸರ್ ಏನಾಗ್ತದೆ? Option 3 is the right answer. Okay, so then ಅದೇ ರೀತಿ ಮುಂದಿನ ಪ್ರಶ್ನೆ ಹೋಗುವಂತ ಮುಂಚೆ ನೋಡ್ರಿ, ಸೊ ಇದು ಏನಪ್ಪಾ ಅಂತಾರೆ, SSCGD 2024. Okay, so ಈಗ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಸೊ ಮೊನ್ನೆ ತಾನೇ ರಿಸಲ್ಟ್ ಅನೌನ್ಸ್ಮೆಂಟ್ ಆಗಿದೆ. ಸೊ ನಮ್ಮ ಇನ್ಸ್ಟಿಟ್ಯೂಟ್ನಿಂದ so more than 52 students so got selected. Okay, ಇದು ಕರ್ನಾಟಕದಲ್ಲಿಯೇ ಒಂದು ಅತಿ ಹೆಚ್ಚು ರಿಸಲ್ಟ್ ಅನ್ನ ಕೊಟ್ಟಿರುವಂತಹ ಸಂಸ್ಥೆ ಅಂತ ಹೇಳಿಕೆ ಸೊ ನಾವು ಇಲ್ಲಿ ಹೆಮ್ಮೆ ಪಡ್ತೀವಿ. ಫೈನ್. ಸೊ ನೋಡ್ರಿ, ನಮ್ಮ ಸಂಸ್ಥೆಯಿಂದ ಈ ಎಲ್ಲ ಇಷ್ಟು ಜನ. ಓಕೆ, ಸೊ ಇನ್ನೂ ಏನಾದರೂ ಒಂದು 5 ಮಾರ್ಕ್ಸ್ ಕಟ್ ಆಫ್ ಕಡಿಮೆ ಬಂದಿತ್ತಂತಾರೆ ಸೊ ನಮ್ಮ ಒಂದು ಸೆಲೆಕ್ಷನ್ ಏನಪ್ಪಾ ಅಂದ್ರೆ 100 ಕ್ರಾಸ್ ಆಗ್ತಿತ್ತು. ಓಕೆ, ಬಟ್ ಏನು ಬಹಳಷ್ಟು ಜನ ವಿದ್ಯಾರ್ಥಿಗಳು ಏನಪ್ಪಾ ಅಂದ್ರೆ 0.2 ಮತ್ತು 0.5 ಅಲ್ಲಿ ಸೊ ಬಹಳ ಜನ ಹೋಗಿದ್ದಾರೆ. ಲೆಸ್ ದೆನ್ 1 ಮಾರ್ಕ್ಸ್ನಾಗ ಸೊ ಬಹಳ ಜನ ಅಂದ್ರೆ ಬಹಳ ಜನ ನಮ್ಮ ಹುಡುಗರು ಪಾಪ ಫೇಲ್ ಆಗಿದ್ದಾರೆ. ಸೊ ಬಟ್ ಆದ್ರೂ ಧೃತಿಗೆಡದೆ ಈಗ ಮತ್ತೆ ಅವರು ತಯಾರಿ ನಡೆಸ್ತಾ ಇದ್ದಾರೆ. ಸೊ ಎಲ್ಲರಿಗೂ ಅವ್ರಿಗೆಲ್ಲ ಒಳ್ಳೆಯದಾಗಲಿ. ಸೊ ಅದೇ ರೀತಿ ನೀವು ಕೂಡ ಈ ಸರ್ತಿ ಪ್ರಿಪ್ರೇಷನ್ ಮಾಡ್ತಾ ಇದ್ದೀರಿ. ನಿಮಗೆ ಆಲ್ರೆಡಿ ರಿಸಲ್ಟ್ಸ್ ಬಗ್ಗೆ ಗೊತ್ತಿದೆ. ರಿಸಲ್ಟ್ಸ್ ಅಲ್ಲಿ ನೀವು ನೋಡಿದಿರಿ. ಸೊ 100 ಅಬೋವ್ ಇದ್ರೇನೆ ಚಾನ್ಸ್ ಇರ್ತಾ ಇದೆ, ಹೌದಾ? ಸೊ ಅದಕ್ಕಾಗಿ ನೋಡ್ರಿ, ನಮ್ಮ ಮುಂದಿನ ಟಾರ್ಗೆಟ್ ಏನಿದ್ರು ಸೊ 110, 120 ಈ ರೀತಿ ನಾವು ಸ್ಕೋರ್ ಮಾಡಿದ್ದೇ ಆದ್ರೆ ಸೊ then definitely ನಾವು ಸೆಲೆಕ್ಷನ್ ಆಗುವಂತ ಚಾನ್ಸ್ ಇದೆ ಅಂತ ಹೇಳ್ತಾ, ಓಕೆ, ಸೊ ಅಗೇನ್ ಸೊ ಒಂದು ಈ ಎಲ್ಲ ಒಂದು ನಮ್ಮ ವಿದ್ಯಾರ್ಥಿಗಳಿಗೆ ಸೊ ಒಂದು ಹಾರ್ದಿಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಸೊ ನಮ್ಮ ಮುಂದಿನ ಪ್ರಶ್ನೆಯನ್ನ ನೋಡೋಣ. ಸೊ ಮುಂದಿನ ಪ್ರಶ್ನೆ ನೋಡ್ರಿ, ಇದು ನೀಡಿರುವ ಎರಡು ಸಂಖ್ಯೆ 3 ಮತ್ತು 7ಗಳನ್ನ ಪರಸ್ಪರ ಬದಲಾಯಿಸುವ ಮೂಲಕ ಕೆಳಗಿನ ಯಾವ ಸಮೀಕರಣವು ಸೊ ನೋಡ್ರಿ ಸರಿಯಾಗಿಲ್ಲ. ನೋಡ್ರಿ ಏನಾಗ್ತಾ ಇದೆ, ಸೊ ಸರಿಯಾಗಿಲ್ಲ ಅಂತ ಕೇಳ್ತಾರೆ. ಅಂದ್ರೆ ಸಮೀಕರಣ ಸರಿ ಆಗಬಾರ್ದು, ಹೌದಾ? ಸಮೀಕರಣ ಸರಿ ಆಗಬಾರ್ದು ಅಂತ ಹೇಳ್ತಾರೆ. ಹಾಗಾದ್ರೆ ಸಮೀಕರಣ ಸರಿ ಆಗಿದ್ರೆ ಅದು ಏನಾಗ್ತೈತ್ರಿ, ನಮ್ಮ ಆನ್ಸರ್ ಆಗೋಂಗಿಲ್ಲ. ಸರಿ ಸಮೀಕರಣ ಯಾವ್ದು ತಪ್ಪಾಗಿರ್ತೈತಿ ಅದು ನಮ್ಮ ಆನ್ಸರ್ ಆಗಿರ್ತೈತಿ, ಹೌದಾ? ಸೊ ಹಾಗಾದ್ರೆ ಇಲ್ಲಿ ಯಾವ್ದನ್ನ ಹೇಳ್ತಾರ, 3 ಮತ್ತೆ 7. ಓಕೆ, ಹಾಗಾದ್ರೆ ಇಲ್ಲಿ 3 ಇದ್ದಲ್ಲಿ ಏನ್ ಮಾಡ್ತೀರಿ, 7, ಸಾರಿ 7 ಇದ್ದಲ್ಲಿ ಏನ್ ಮಾಡ್ತೀರಿ 3, 3 ಇದ್ದಲ್ಲಿ ಏನ್ ಮಾಡ್ತೀರಿ 7. ಓಕೆ, ಹಾಗಾದ್ರೆ ಇಂಟು ಚಿಹ್ನೆ ಇದೆ ಫಸ್ಟ್. ಸೊ ಹಾಗಾದ್ರೆ 8 3 24, 24ರೊಳಗ -7 ಮಾಡಿದ್ರಿ ಅಂತಂದ್ರ 17, 17 ಪ್ಲಸ್ 2 ಏನಾಕೈತ್ರಿ 19. ಅಂದ್ರೆ ಇದು ಸಮೀಕರಣ ಸರಿ ಐತಿ. ಹಾಗಾದ್ರೆ ಇದು ನಮ್ದು ಉತ್ತರ ಆಗೋದಿಲ್ಲ, ಹೌದಿಲ್ಲ? ಸೊ then ಇಲ್ಲಿ ಏನ್ ಮಾಡ್ತೀರಿ, 7 ಇದ್ದಲ್ಲಿ 3 ಹಾಕ್ತೀರಿ, 3 ಇದ್ದಲ್ಲಿ 7 ಹಾಕ್ತೀರಿ. ಹಾಗಾದ್ರೆ ಇಂಟು ಚಿಹ್ನೆ ಇಲ್ಲಿ ಐತಿ ನೋಡ್ರಿ, 7 4 28, ಹೌದಾ? 28ರೊಳಗ -6 ಮಾಡಿರಿ, 28ರೊಳಗ -6 ಮಾಡ್ರಿ 22, 22 ಪ್ಲಸ್ 3 ಮಾಡ್ರಿ 25. ಹಾಗಾದ್ರೆ ಇದು ಒಂದು ಸರಿಯಾದ ಸಮೀಕರಣ ಆಗ್ತದೆ. ಸೊ ಹಾಗಾದ್ರೆ ಇದು ಕೂಡ ನಮ್ಮ ಆನ್ಸರ್ ಪ್ರಕಾರ ತಪ್ಪಾಗ್ತದೆ. ಓಕೆ, then ನೋಡ್ರಿ, 7 ಇದ್ದಲ್ಲಿ 3 ಹಾಕ್ತೀರಿ, 3 ಇದ್ದಲ್ಲಿ 7 ಹಾಕ್ತೀರಿ. ಫೈನ್. ಹಾಗಾದ್ರೆ 3 2 6, 6 3, ಸಾರಿ 3 2 6, 6 7 13. ಓಕೆ, 3 2 6, then 6 1 7 13, 13ರೊಳಗ -4 ಮಾಡಿದ್ರೆ 9 ಬರ್ಬೇಕಾಗಿತ್ತು. Then but ಇಲ್ಲಿ ಏನಾಗ್ತಾ ಇದೆ, 11 ಬಂದಿದೆ. ಸೊ then ಅದೇ ರೀತಿ ಇಲ್ಲಿ ನೋಡ್ರಿ, ಸೊ 3 ಆಕತಿ, ಇಲ್ಲಿ ಏನಾಗ್ತದೆ 7 ಆಗ್ತದೆ, 8 3 11. ಓಕೆ, ಸೊ 11ರೊಳಗ -7 ಮಾಡ್ರೆ 4, ಇದು ಕೂಡ ಸರಿ ಇದೆ. ಹಾಗಾದ್ರೆ ಸೊ ಯಾವ ಸಮೀಕರಣ ತಪ್ಪಾಗೈತಿ ಅಂದ್ರೆ ಮೂರನೇ ಸಮೀಕರಣ ತಪ್ಪಾಗಿದೆ. ಸೊ ಹಾಗಾದ್ರೆ ಆನ್ಸರ್ ಏನಪ್ಪಾ ಅಂದ್ರೆ ಆಪ್ಷನ್ 3. ಓಕೆ, ಸೊ ಮುಂದಿನ ಪ್ರಶ್ನೆನ ನೋಡೋಣ. ಸೊ ಮುಂದಿನ ಪ್ರಶ್ನೆ ನೋಡ್ರಿ, ಇದು ಒಂದು ಸಿಟ್ಟಿಂಗ್ ಅರೇಂಜ್ಮೆಂಟ್ಗೆ ಸಂಬಂಧಪಟ್ಟಂತಹ ಪ್ರಶ್ನೆ ಇದೆ. ಓಕೆ, ಈ ಸಿಟ್ಟಿಂಗ್ ಅರೇಂಜ್ಮೆಂಟ್ ಅಲ್ಲಿ ನೋಡ್ರಿ ಏನಂತ ಹೇಳ್ತಾರೆ, 8 ಹುಡುಗರು A B C D F G ಮತ್ತು H ಸಾಲಾಗಿ ದಕ್ಷಿಣಕ್ಕೆ ಮುಖ ಮಾಡಿ ಕುಳಿತಿದ್ದಾರೆ. ಓಕೆ, ಸಾಲಾಗಿ ನೋಡ್ರಿ ದಕ್ಷಿಣಕ್ಕೆ ಮುಖ ಮಾಡಿ ಕುಳಿತಿದ್ದಾರೆ ಅಂತ ಹೇಳ್ತಾರೆ. ಓಕೆ, ಹಾಗಾದ್ರೆ ದಕ್ಷಿಣಕ್ಕೆ ಅಂತಂದಾಗ ನೋಡ್ರಿ, ಸೊ ಏನು ದಕ್ಷಿಣ ಅಂತಾರೆ ಈ ರೀತಿ ಕೆಳಗಡೆ ಬರ್ತವೆ, ಹೌದಲ್ಲ? ಸೊ ಇದು ಏನಪ್ಪಾ ಅಂದ್ರ ಸೌತ್. 8 ಜನ ಇದಾರೆ ಅಂತ ಹೇಳ್ತಾರೆ. 1 2 3 4 5 6 7 8 ಜನ, ಹೌದಲ್ರಿ? ಟೋಟಲ್ 8 ಜನ ಇದಾರೆ. ಓಕೆ, then ನೋಡ್ರಿ ಎ ಮತ್ತು ಎಚ್ ಸಾಲುಗಳ ತುದಿಯಲ್ಲಿವೆ ಅಂತ ಹೇಳ್ತಾರೆ. ನೋಡ್ರಿ ಎ ಮತ್ತು ಎಚ್ ನೋಡ್ರಿ, ಒಂದು ಎ ಇಲ್ಲಿದ್ರೆ ಎಚ್ ಏನಾಗ್ತದ, ಇಲ್ಲಿ ಬರ್ತದ, ಹೌದಲ್ಲ? ಇದು ಅಗೇನ್ ರಿವರ್ಸು ಆಗ್ಬೋದಲ್ಲ, ಯಾಕಂದ್ರೆ ಪರ್ಟಿಕ್ಯುಲರ್ ಬಲ ತುದಿ ಎಡ ತುದಿ ಅಂತ ಕೊಟ್ಟಿಲ್ಲ. ಸೊ ಇಲ್ಲಿಯೂ ಎಚ್ ಬರ್ಬೋದು, ಆಮೇಲೆ ಇಲ್ಲಿ ಕೂಡ ಎ ಬಂದಿರ್ಬೋದು, ಹೌದಾ? ಸೊ ಹಾಗಾದ್ರೆ ನೋಡ್ರಿ, ಸೊ ಎಚ್ ಎ ಆಯ್ತು. Then E ಮತ್ತು ಎಫ್ ಗಳು ಬಿ ಯ ತಕ್ಷಣದ ನೆರೆಹೊರೆಯವರು. ಓಕೆ, ಹಾಗೂ ನೋಡ್ರಿ ಹಾಗಾದ್ರೆ ಬಿ ಯ ಬಾಜುಕ್ ಯಾರ್ಯಾರು ಅದಾರಪ್ಪ ಅಂದ್ರ ಇ ಮತ್ತು ಎಫ್ ಅದಾರ ಅಂತಂದ್ರ, ಅದೇ ರೀತಿ ಇದು ಏನಾಗ್ಬೋದು, ಎಫ್ ಈ ಕಡೆ ಬಂದು ಇ ಕೂಡ ಆಗ್ಬೋದು, ಯಾಕಂದ್ರೆ ಎರಡು ಸಿಮಿಲರ್ ಬರ್ತದೆ, ಹೌದಲ್ರಿ? ಸೊ then ಈ ಇನ್ಫಾರ್ಮೇಶನ್ ಅನ್ನ ನಾವೇನ್ ಮಾಡೋಣ ಆಮೇಲೆ ಹಾಕೋಣಂತ. ಓಕೆ, ಯಾಕಂದ್ರೆ ಪರ್ಟಿಕ್ಯುಲರ್ ಆಗಿ ಫಿಕ್ಸ್ ಮಾಡಕ್ ಬರಂಗಿಲ್ಲ. ಓಕೆ, then ನೋಡ್ರಿ ಬಿ ಯ ಎಡಕ್ಕೆ ಸಿ ನಾಲ್ಕನೇದು ಅಂತ ಹೇಳ್ತಾರೆ. ಓಕೆ, ನೋಡ್ರಿ ಬಿ ಯ ಎಡಕ್ಕೆ ನೋಡ್ರಿ ಇವರೆಲ್ಲ ಯಾವ ಕಡೆ ಮುಖ ಮಾಡ್ಯಾರ, ದಕ್ಷಿಣಕ್ಕೆ ಮುಖ ಮಾಡ್ಯಾರ. ಬಿ ಯ ಎಡಕ್ಕೆ ಅಂದ್ರೆ ಈ ಕಡೆ ಬರ್ತದೆ. ಸೊ ಬಿ ಯ ಎಡಕ್ಕೆ ಸಿ ನಾಲ್ಕನೇದು ಅಂತಂದ್ರೆ, ಸೊ ಹಾಗಾದ್ರೆ ಈಗ ನೋಡ್ರಿ ಈ ಕಡೆ ತಗೊಂಡಾಗ ಆಲ್ರೆಡಿ ಎ ಅಂತ ಅದಾರ ಇಲ್ಲಿ, ಅಥವಾ ಎಚ್ ಅದಾರ. ಓಕೆ, ಸೊ ನಾವು ಇಲ್ಲಿ ಎಫ್ ಅಥವಾ ಇ ಅಂತ ತಗೊಂಡಾಗ ಓಕೆ ಬಿ ಇಲ್ಲಿ ಬರ್ತಾನೆ, ರೈಟ್? ಸೊ ಬಿ ಇಲ್ಲಿ ಬಂದಿದ್ರೆ, ಸೊ ಬಿ ಯ ಎಡಕ್ಕೆ ಸಿ ನಾಲ್ಕನೇದು ಅಂದ್ರೆ ನೋಡ್ರಿ 1 2 3 4. ಸೊ ಸಿ ಇದು ಡೆಫಿನೆಟ್ ಆದಂತ ಸಿ ಪ್ಲೇಸ್ ಆಗ್ತದೆ. ಸೊ ಹಾಗಾದ್ರೆ ಬಿ ಮತ್ತು ಸಿ ಏನಾಗ್ತದೆ ನೋಡ್ರಿ. ಓಕೆ, ಸೊ ಇಲ್ಲಿ ಬಂದು ಹಾಗಾದ್ರೆ ಬಿ ಬಾಜುಕ್ ಯಾರು ಅದಾರ, ಇ ಮತ್ತು ಎಫ್ ಅದಾರ. ಸೊ ಇದು ನೆನಪಿಟ್ಕೊಳ್ರಿ, ಬಟ್ ಅವ್ರನ್ನ ಫಿಕ್ಸ್ ಮಾಡೋಣಂತೆ. ಓಕೆ ಓಕೆ, ಅಥವಾ ನಾವು ಏನ್ ಮಾಡ್ಬೋದು, ಇಲ್ಲಿ ಒಂದ್ ಅಲ್ಟರ್ನೇಟ್ ಇಟ್ಕೊಂಡ್ರ, ಓಕೆ ಜಸ್ಟ್ ಓಕೆ ಇದು ನೆನಪಿಟ್ಕೊಳ್ರಿ, ಫೈನ್. ಸೊ ನೆಕ್ಸ್ಟ್ ಮುಂದಿನ ಇದ್ರ ನೋಡ್ರಿ ಎಫ್ ಎ ಯ ತಕ್ಷಣದ ಎಡಕ್ಕೆ ಅಂತ ನೋಡ್ರಿ. ಹಾಗಾದ್ರೆ ಎಫ್ ಎ ಯ ತಕ್ಷಣದ ಎಡಕ್ಕೆ ಅಂತ ನೋಡ್ರಿ, ಈಗ ಎ ಯ ತಕ್ಷಣ ಎ ಅಂತ ಇದನ್ನ ತಗೊಂಡ್ರಿ, ಎ ಯ ತಕ್ಷಣದ ಎಡಕ್ಕೆ ಈ ಕಡೆ ಆಗ್ತದೆ, ಬಟ್ ಆ ಕಡೆ ಯಾರು ಕೂತಿಲ್ಲ, ಹೌದಲ್ಲ? ಸೊ ಹಾಗಾದ್ರೆ ಇದು ಏನಾಯ್ತು, ನಮ್ಮದು ರಾಂಗ್ ಆನ್ಸರ್ ಆಯ್ತು. ಓಕೆ, then ಏನ ಎ ಇಲ್ಲಿ ಅದಾನ, ಎಚ್ ಇಲ್ಲಿ ಅದಾನ ಅಂದಂಗಾಯ್ತು. ಹಾಗಾದ್ರೆ ಎ ಯ ಬಲಕ್ಕೆ ನೋಡ್ರಿ ಯಾರು ಎಫ್ ಇದ್ದವ ತಕ್ಷಣದ ಬದಿಯಲ್ಲಿ ಕೂತಿದ್ರೆ, then F ಇಲ್ಲಿದ್ರ ನೋಡ್ರಿ, then B ಬಾಜುಕ್ ಯಾರು ಆಗ್ತಾರ, ಇ. ಸೊ then E ಇಲ್ಲಿ ಬಂದ, ಹೌದು. ಸೊ then next ನೋಡ್ರಿ ಡಿ ಸಿ ಯ ತಕ್ಷಣದ ನೆರೆಯವರಲ್ಲ. ಓಕೆ, ಸೊ ನೋಡ್ರಿ ಹಾಗಾದ್ರೆ ಡಿ ಸಿ ನ ಬಾಜು ಕೂತಿಲ್ಲ ಅಂತ ಹೇಳ್ತಾರೆ. ಸೊ ಹಾಗಾದ್ರೆ ಡಿ ಉಳಿಯುವಂತ ಒಂದೇ ಒಂದು ಚಾನ್ಸ್ ಯಾವ್ದಪ್ಪ ಅಂದ್ರೆ ಇದು. Then ಉಳಿದಂತ ವ್ಯಕ್ತಿ ಯಾರ್ರಿ ನೋಡ್ರಿ, A B C D E F G. Okay, so ಹಾಗಾದ್ರೆ ಜಿ ಇದ್ದ ಮೇಲೆ ಕುಂತಾನ ಇಲ್ಲಿ ಬಂತು.
ಹೌದು. ಸೊ ಹಾಗಾದ್ರೆ ಎಫ್ ನ ತಕ್ಷಣದ ಎಡಭಾಗದಲ್ಲಿ ಯಾರು ಕುಳ್ತಾರ? ಹಾಗಾದ್ರೆ ಎಫ್ ನ ತಕ್ಷಣದ ಎಡಭಾಗದಲ್ಲಿ ಕುಳಿತವ್ರು ಯಾರಪ್ಪ ಅಂದ್ರ ಬಿ. ಹಾಗಾದ್ರೆ the option is 3, ಹೌದಲ್ರಿ? So option 3 B is the right answer. Okay, so then yes, ಎಲ್ಲರಿಗೂ ಅರ್ಥ ಆಗಿರ್ಬೇಕು. ಇನ್ ಕೇಸ್ ಅರ್ಥ ಆಗಿಲ್ಲ ಅಂತಾರೆ ವಿಡಿಯೋನ ಮತ್ತೊಂದ್ ಸರ್ತಿ ನೋಡ್ರಿ. ಸೊ ಸ್ಲೋ ಆಗಿ ನೋಡ್ರಿ. ಸೊ ಡೆಫಿನೆಟ್ಲಿ ನಿಮ್ಗೆ ಅರ್ಥ ಆಗ್ತದ. ಫೈನ್. ಸೊ then ಹಾಗಾದ್ರೆ ಮುಂದಿನ ಪ್ರಶ್ನೆಯನ್ನು ಹೋಗೋಣ. ಸೊ ಮುಂದಿನ ಪ್ರಶ್ನೆಗಿಂತ ಮುಂಚೆ ಸೊ ಇನ್ ಕೇಸ್ ನಿಮಗೆ ಯಾರಿಗಾದರೂ ನಿಮಗ ಕೋಚಿಂಗ್ ಇಂಟ್ರೆಸ್ಟ್ ಇದ್ರೆ ಅಥವಾ ನೀವು ಕೋಚಿಂಗ್ಗೆ ಬರೋರಿದ್ರೆ, ಸೊ ಡೆಫಿನೆಟ್ಲಿ ಏನಪ್ಪಾ ಅಂತಾರೆ, ಜಸ್ಟ್ ಈಗ 2 ದಿವಸ ಮುಂಚೆನೆ ಏನಪ್ಪಾ ಅಂತಾರ, ಸೊ ನಮ್ಮಲ್ಲಿ ನಾವು ಹೊಸ ಬ್ಯಾಚನ್ನು ಪ್ರಾರಂಭ ಮಾಡಿದ್ದೀವಿ. ಸೊ ಇನ್ ಕೇಸ್ ನೀವೇನಾದರೂ ಜಾಯಿನ್ ಆಗೋರಿದ್ರೆ, ಸೊ then definitely so ಆ ಫೋಟೋದಲ್ಲಿರುವಂಥ ಒಂದು ಯಾವ್ದಾದ್ರು 2 ನಂಬರಲ್ಲಿ ಯಾವ್ದಾದ್ರು ನಂಬರ್ಗೆ ನೀವು ಕಾಲ್ ಮಾಡಿ, ಸೊ ನಿಮ್ಮ ಒಂದು ಏನಾದರೂ ನಿಮಗೆ ಡೌಟ್ಸ್ ಇದ್ರೆ ಅಥವಾ ನಿಮಗೆ ಮಾತಾಡ್ಬೇಕನ್ಸಿದ್ರೆ ನೀವು ಕ್ಲಿಯರ್ ಆಗಿ ಮಾತಾಡಿಕೊಂಡು ನಿಮ್ಮ ಅಡ್ಮಿಷನ್ಸನ್ನು ತಗೊಳ್ಬೋದು. ಓಕೆ, ಯಾಕಂದ್ರೆ ಇನ್ನು ಕೇವಲ ಸೊ ಆಲ್ಮೋಸ್ಟ್ ಏನಪ್ಪಾ ಅಂದ್ರೆ 40ರಿಂದ 45 ದಿನಗಳ ಮಾತ್ರ ನಿಮ್ಮ ಎಕ್ಸಾಮ್ಸ್ಗೆ ಉಳಿದಿದ್ದಾವ, ಹೌದಲ್ರಿ? ಸೊ ಹಾಗಾದ್ರೆ ಕೊನೆಯ ಏನಪ್ಪಾ ಅಂದ್ರೆ ಸೊ ಒಂದು ತಿಂಗಳಲ್ಲಿ ಕೂಡ ನಾವು ಈ SSC-GD preparations ಅನ್ನ ಮಾಡಬಹುದು ಅಂತ ನಾ ಇಲ್ಲಿ ನಿಮಗ ಹೇಳಕ್ ಇಷ್ಟಪಡ್ತೀನಿ, ರೈಟ್? ಸೊ ಹಾಗಾದ್ರೆ ನೋಡ್ರಿ, ನೆಕ್ಸ್ಟ್ ಪ್ರಶ್ನೆ ಬಂದ್ಬಿಟ್ಟು ಏನಪ್ಪಾ ಅಂದ್ರೆ ಈ ಎಂಬೆಡೆಡ್ ಫಿಗರ್ ಅಂತ ಹೇಳ್ತೀವಿ. ಓಕೆ, ಇದು ಹುದುಗಿರುವ ಚಿತ್ರ. ಓಕೆ, ಸೊ ಹುದುಗಿರುವ ಚಿತ್ರದಲ್ಲಿ ನೋಡ್ರಿ, ಸೊ ಏನ್ ಹೇಳ್ತಾರೆ ಹಾಗಾದ್ರೆ ಈ ಒಂದು ಚಿತ್ರ, ಓಕೆ ನೋಡ್ರಿ, ಈ ರೀತಿ ಇರುವಂತ ಚಿತ್ರ ಈ ಕೊಟ್ಟಿರುವಂತ ಚಿತ್ರಗಳಲ್ಲಿ ಯಾವ ಚಿತ್ರದಲ್ಲಿ ಬರ್ತಾ ಇದೆ ಅಂತ ಕೇಳ್ತಾರೆ. ಓಕೆ, ಸೊ ಹಾಗಾದ್ರೆ ಜಸ್ಟ್ ಅಬ್ಸರ್ವ್ ಮಾಡ್ರಿ. ಸೊ ಫಸ್ಟ್ ಲೈನ್ ಇದೆ, ಸೊ then first ಬಂತು. Then next ನೋಡ್ರಿ, ಇಲ್ಲಿ ಬಹಳ ಲಾಂಗ್ ಗ್ಯಾಪ್ ಆಗೈತಿ, ಬಟ್ ಇಲ್ಲಿ ಕಾರ್ನರ್ ಹೋದ್ರೆ ನೆಕ್ಸ್ಟ್ ಈ ಕಡೆ ಲೈನ್ ಇಲ್ಲ ಇಲ್ಲ. ಸೊ ಹಾಗಾದ್ರೆ ಇದು ರಾಂಗ್ ಆಯ್ತು. ಓಕೆ, ಸೊ then ಹಾಗಾದ್ರೆ ಇಲ್ಲಿ ನೋಡ್ರಿ, ಸೊ ಇಲ್ಲಿಂದ ಸ್ಟಾರ್ಟ್ ಮಾಡಿದಾಗ ಎಸ್ ಇದು ಬಂತು. Then next ನೋಡ್ರಿ, ಈ ಲೈನ್ ಬರ್ತಾ ಇದೆ. Then ಇಲ್ಲಿಂದ ಈ ಕಡೆ ಹೋದಾಗ ನೋಡ್ರಿ ಈ ಲೈನ್ ಬಂತು. Then ಇಲ್ಲಿಂದ ಇಲ್ಲಿ ಬಂದಾಗ ನೋಡ್ರಿ ಇದು ಬಂತು. Then ಇಲ್ಲಿಂದ ಈ ಕಡೆ ತಗೊಂಡಾಗ ನೋಡ್ರಿ ಕಂಪ್ಲೀಟ್ ಈ ಒಂದು ಚಿತ್ರ ಸೊ ಬರ್ತಾ ಇದೆ ಎಲ್ಲಪ್ಪ ಅಂದ್ರೆ the option 2 ಅಲ್ಲಿ ಬರ್ತಾ ಇದೆ. ಸೊ ಹಾಗಾದ್ರೆ the option 2 is the right answer. Okay, so non verbal reasoning ಅಂತ ಹೇಳ್ತೀವಿ. ಸೊ ನಾನ್ ವರ್ಬಲ್ ಅಲ್ಲಿ ಇದು ಎಂಬೆಡೆಡ್ ಫಿಗರ್ ಅಂತ question. Okay, so then next ಬಂದ್ಬಿಟ್ಟು ನೋಡ್ರಿ, ಬ್ಲಡ್ ರಿಲೇಷನ್ಗೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆ ಇದೆ. ಓಕೆ, ಈ ಬ್ಲಡ್ ರಿಲೇಷನ್ ಅಲ್ಲಿ ನೋಡ್ರಿ, ಸೊ ಏನ್ ಕೊಟ್ಟಾರ, ಎ ಬಿ ಅವರ ಪತಿ ಅಂತ ಹೇಳ್ತಾರೆ. ಓಕೆ, ಹಾಗಾದ್ರೆ ನೋಡ್ರಿ, ಎ ಬಿ ಅವರ ಪತಿ ಆದ್ರೆ ಸೊ ಎ ಪ್ಲಸ್ ಬಿ ಅಂತ ಮಾಡ್ಬೋದಾ? ಹಾಗಾದ್ರೆ ಎ ಬಿ ಅವರ ಪತಿ ಆದ್ರೆ ಬಿ ಏನು ಎನ ಹೆಂಡತಿ ಆಗ್ತಾರೆ, ಹೌದಲ್ಲ? ಸೊ then B C ಅವರ ಸಹೋದರಿ ಅಂತ ಹೇಳ್ತಾರೆ. ಓಕೆ, ಹಾಗಾದ್ರೆ ಬಿ ಸಿ ಅವರ ಸಹೋದರಿ ಆದ್ಲು, ರೈಟ್? Then C ಅವರು ಡಿ ಅವರ ತಾಯಿ ಅಂತ ಹೇಳ್ತಾರೆ. ನೋಡ್ರಿ, ಸಿ ಯಾರ ತಾಯಿ? ಡಿಯ ತಾಯಿ. ಓಕೆ, then next ನೋಡ್ರಿ, ಡಿ ಇ ಅವರ ಸಹೋದರ. ಓಕೆ, ಹಾಗಾದ್ರೆ ಡಿ ಯಾರ ಸಹೋದರ? ಇ ಅವರ ಸಹೋದರ. ಓಕೆ, ನೆಕ್ಸ್ಟ್ ನೋಡ್ರಿ, ಇ ಎಫ್ ಅವರ ಪತ್ನಿ. ಓಕೆ, ನೋಡ್ರಿ, ಇ ಮತ್ತು ಎಫ್ ಏನಪ್ಪಾ ಅಂದ್ರೆ ಗಂಡ ಹೆಂಡತಿದ್ರ ಇ ಪತ್ನಿ ಆದ್ರೆ ಎಫ್ ಏನಾಗಿರ್ತಾನೆ? ಪತಿ ಆಗಿರ್ತಾನೆ. ಓಕೆ, then F G ಅವರ ತಂದೆ. ನೋಡ್ರಿ, ಎಫ್ ಯಾರ ತಂದೆ? ಜಿ ಅವರ ತಂದೆ. ಓಕೆ, ಎಫ್ ಜಿ ಅವರ ತಂದೆ ಆದ್ರೆ then D F ಗೆ ಹೇಗೆ ಸಂಬಂಧಿಸಿದೆ ಅಂತ ಹೇಳ್ತಾರೆ. ಹಾಗಾದ್ರೆ ಡಿ ಎಫ್ ಗೆ ನೋಡಿ, ಡಿ ಇಲ್ಲಿದಾರ, ಎಫ್ ಗೆ ಇಲ್ಲಿದಾರ. ಎಫ್ ಗೆ ಹೆಂಗೆ ಸಂಬಂಧ ಅಂದ್ರೆ ಎಫ್ ಅನ್ನ ಹೆಂಡತಿ ಇ, ಇ ಯ ಸಹೋದರ ಯಾರು? ಡಿ. ಹಾಗಾದ್ರೆ ಎಫ್ ಗೆ ಹೆಂಡತಿಯ ಸಹೋದರ, ಹೆಂಡತಿಯ ಸಹೋದರ ಏನಾಗ್ತಾರೆ? ಭಾಮೈದ. ಸೊ ಭಾಮೈದ ಅನ್ನುವಂತ ಆಪ್ಷನ್ ಇಲ್ಲ. ಹಾಗಾದ್ರೆ ನೋಡ್ರಿ, ಡೈರೆಕ್ಟ್ ಆಗಿ ಕೊಟ್ಟಾರೆ ಏನಪ್ಪಾ ಅಂದ್ರೆ ಹೆಂಡತಿಯ ಸಹೋದರ. ಓಕೆ, ಸೊ ಹೆಂಡತಿಯ ಸಹೋದರ. So the option is right. Okay, so ಮುಂದಿನ ಪ್ರಶ್ನೆ. ಸೊ ಇಲ್ಲಿ ಎಸ್ ನೋಡ್ರಿ, ಡಿಕ್ಷನರಿ ಆರ್ಡರ್ ಎಲ್ಲ ಕೊಡ್ತಾರೆ. ಓಕೆ, ಸೊ then ಹಾಗಾದ್ರೆ ಡಿಕ್ಷನರಿ ಆರ್ಡರ್ ಪ್ರಕಾರ so which word will come at the third position? ಹಾಗಾದ್ರೆ ಮೂರನೇ ಸ್ಥಾನಕ್ಕೆ ಬರುವಂತ ಸೊ ಶಬ್ದ ಯಾವುದು ಅಂತ ಕೇಳ್ತಾರೆ. ಓಕೆ, ನಾವೀಗ ಇಲ್ಲಿ ಅಬ್ಸರ್ವ್ ಮಾಡೋದಾದ್ರೆ ನೋಡ್ರಿ, ಪ್ರತಿ ಶಬ್ದದಲ್ಲಿ ಇಲ್ಲಿ ಎಸ್ ಎಚ್ ಆರ್ ಅನ್ನುವಂತ ಮೂರು ಲೆಟರ್ಗಳು ಕಾಮನ್ ಆಗಿಬಿಟ್ಟವು. ಫಸ್ಟ್ ತ್ರೀ ಲೆಟರ್ಸ್ ಏನಪ್ಪಾ ಅಂದ್ರೆ ಕಾಮನ್ ಆಗಿದಾವೆ. ಓಕೆ, ಈಗ ನಾವು ಜಸ್ಟ್ ಇಲ್ಲಿ ನಾಲ್ಕನೇ ಲೆಟರ್ ಇಂದ ನಾವು ಚೆಕ್ ಮಾಡ್ಬೇಕಾದ್ರೆ ನಾಲ್ಕನೇ ಲೆಟರ್ದಾಗ ಏನಿದೆ ನೋಡ್ರಿ, ಐ ಐತಿ, ಹೌದಿಲ್ಲ? ಇಲ್ಲಿ ಏನೈತಿ ನಾಲ್ಕನೇ ಲೆಟರ್ದಾಗ? ಯು ಐತಿ. Then ಇಲ್ಲಿ ಏನಿದೆ ನೋಡ್ರಿ, ಅಗೇನ್ I ಐತಿ. Then again ಇಲ್ಲೂ ಐ ಐತಿ, ಹೌದಿಲ್ಲ? Then ಇಲ್ಲಿ ಏನಿದೆ ನೋಡ್ರಿ, ಇ ಇದೆ, ಹೌದಿಲ್ಲ? ಹಾಗಾದ್ರೆ ಈ I U I I E ಒಳಗ ಫಸ್ಟ್ ಬರುವಂತ ಲೆಟರ್ ಯಾವ್ದಪ್ಪ ಅಂತಾರ ಇ ಬರ್ತದ. ಹಾಗಾದ್ರೆ ಇ ಎಲ್ಲೈತಿ ನೋಡ್ರಿ, ಇದು ಫಸ್ಟ್ ಶಬ್ದ ಆಗ್ತೈತಿ. ಓಕೆ, ಇದು ಬರುವಂತ ಫಸ್ಟ್ ಶಬ್ದ ಆಯ್ತು. ನೆಕ್ಸ್ಟ್ ಏನಪ್ಪಾ ಅಂದ್ರ ನೆಕ್ಸ್ಟ್ ನೋಡ್ರಿ, I I I ಅನ್ನುವಂತ ಮೂರ್ ಅದಾವ. ಹಾಗಾದ್ರೆ ಫಸ್ಟ್ ಏನ್ ಬಂತ ನಮಗ? ಈದೊಳಗಿಂದ ಬಂತು. ಓಕೆ, ನೆಕ್ಸ್ಟ್ ಸೆಕೆಂಡ್ ಇದು ಬಂತು, ಥರ್ಡ್ ಇದು ಬಂತು. ಹಾಗಾದ್ರೆ ನಮಗೆ ಇದೇ ಶಬ್ದ ಬೇಕಾಗೈತಿ, ಹೌದು? ಸೊ ಹಾಗಾದ್ರೆ ನೋಡ್ರಿ, I I common ಆಗಿದೆ. I I common ಅಂತ ನೋಡ್ರಿ, ನೆಕ್ಸ್ಟ್ ಏನ್ ಮಾಡ್ತೀರಿ? ಎನ್. ಸೊ ನೆಕ್ಸ್ಟ್ ಏನ್ ಮಾಡ್ತೀರಿ? ಫಸ್ಟ್ ಒಳಗೆ ಏನೈತಿ? ಎನ್. ಸೆಕೆಂಡ್ ಒಳಗೆ ಐ ಅಂತೂ ಇಲ್ಲ. ಸೊ then I ಆದ್ಮೇಲೆ ನೋಡ್ರಿ ಇಲ್ಲಿ ಏನೈತಿ? ಇ. ನೆಕ್ಸ್ಟ್ ಇಲ್ಲಿ ಐ ಆದ್ಮೇಲೆ ಇಲ್ಲಿ ಏನೈತಿ? M. Okay, so N E M ಒಳಗ ಫಸ್ಟ್ ಬರೋದು ಇ, ಸೆಕೆಂಡ್ ಬರೋದು ಯಾವ್ದ್ರಿ? ಎಂ. ಸೆಕೆಂಡ್ ಬರೋದು ಯಾವ್ದ? ಎಂ. ಹಾಗಾದ್ರೆ I M ಅಂತ ಎಲ್ಲೈತಿ ನೋಡ್ರಿ, ಸೊ ಶ್ರಿಂಪ್. ಓಕೆ, ಹಾಗಾದ್ರೆ ಈ ಶಬ್ದ ಏನೈತಪ್ಪ ಅಂದ್ರ ಥರ್ಡ್ ಪೊಸಿಷನ್ಗೆ ಬರ್ತಾ ಇದೆ. ಸೊ ಹಾಗಾದ್ರೆ the option is 3 is the right answer. Okay, so then ಮುಂದಿನ ಪ್ರಶ್ನೆಯನ್ನ ನೋಡೋಣ. ಸೊ ಮುಂದಿನ ಪ್ರಶ್ನೆ ನೋಡ್ರಿ, ಸೊ ಇಲ್ಲಿ ಸೀರೀಸ್ಗೆ ಸಂಬಂಧಪಟ್ಟಂತದಿದೆ. ಸೊ ನೋಡ್ರಿ, ಎ ಬಿ ಸಿ ಡಿ, ಹೌದಿಲ್ಲ? ಆಕ್ಚುಲಿ ಏನಿದೆ A B, okay, C D ಅನ್ನ ಏನ್ ಮಾಡ್ತಾ ಇದಾರೆ? ರಿವರ್ಸ್ ಆಗಿ ಬರೆಯತ್ತಾರ, ಹೌದಿಲ್ಲ? ನೆಕ್ಸ್ಟ್ ನೋಡ್ರಿ, E F as it is ಇದೆ. Then G H ಅನ್ನ ಏನ್ ಮಾಡಾಕತ್ತಾರಪ್ಪ ಅಂದ್ರ ರಿವರ್ಸ್ ಬರೆಯತ್ತಾರ. Okay, two letters same, two letters reverse, same reverse. ಈಗ ಏನಾಗಬೇಕು? ಸೇಮ್ ಆಗ್ಬೇಕು. ಜಿ ಎಚ್ ಆದ್ಮೇಲೆ I J. Okay, so ಹಾಗಾದ್ರೆ I J ನೋಡ್ರಿ, yes, the option 1 is the right. ನೋಡ್ರಿ ಎಷ್ಟು ಸಿಂಪಲ್ ಆದಂತ ಕ್ವಶನ್ಸ್ ಇದಾವೆ. ಸೊ ಒಂದು ಸ್ಕೋರ್ ಈ ಸರ್ತಿ ಕಟ್ ಆಫ್ ಹೆಚ್ಚಿಗೆ ಹೋಗ್ಬೇಕಾದ್ರೆ ಇದು ರೀತಿಯಾದಂಥ ಒಂದು ಕಾರಣ ಇದೆ. ಓಕೆ, ಸೊ ಈ ಒಂದು 2024ನೇ ಯಾವುದು 2024ನೇ ವರ್ಷದಲ್ಲಿ ಏನು ಎಕ್ಸಾಮ್ಸ್ ಆಯಿತು, ಭಾಳ ಅಂದ್ರೆ ಭಾಳ ಡೆಡ್ ಈಸಿ ಕ್ವಶನ್ಸ್ ಬಂದವ. ಸೊ ಇದು ಕೂಡ ಒಂದೇನಪ್ಪ ಅಂದ್ರೆ ಹೈ ಕಟ್ ಆಫ್ ಹೋಗ್ಲಿಕ್ಕೆ ಒಂದು ರೀಸನ್ ಅಂತ ನಾವು ಇಲ್ಲಿ ಹೇಳ್ಬೋದು. Fine. So then yes, next ನೋಡ್ರಿ, ಇದು ಅಗೇನ್ ನಾನ್ ವರ್ಬಲ್ ಸೀರೀಸ್ ಇದೆ. ಓಕೆ, ಈ ಸೀರೀಸ್ ಅಬ್ಸರ್ವ್ ಮಾಡಿದಾಗ ನೋಡ್ರಿ, ಎಲ್ಲದರೊಳಗೂ ಸರ್ಕಲ್ ಐತಿ, ಪ್ಲಸ್ ಅಂತೂ ಐತೈತಿ, ಬಟ್ ಒಂದೇ ಒಂದ್ ಏನಪ್ಪಾ ಅಂದ್ರೆ ಡಾಟ್ ಚೇಂಜ್ ಆಗ್ತಾ ಹೋಗ್ತದೆ. ಓಕೆ, ಸೊ ಹಾಗಾದ್ರೆ ಡಾಟ್ ನೋಡ್ರಿ ಯಾವ ರೀತಿ ಚೇಂಜ್ ಆಗತ್ತೆ ಅಂದ್ರೆ ಆಂಟಿ ಕ್ಲಾಕ್ ವೈಸ್ ಚೇಂಜ್ ಆಗತ್ತೆ, ಹೌದಲ್ಲ? ಸೊ ನೋಡ್ರಿ, ಕ್ಲಾಕ್ ಹೆಂಗಪ್ಪ ಅಂದ್ರೆ ಆಂಟಿ ಕ್ಲಾಕ್ ವೈಸ್. ಸೊ ಒಂದೊಂದು ಪೊಸಿಷನ್ ಚೇಂಜ್. ಓಕೆ, ಇಲ್ಲಿರೋದು ಇಲ್ಲಿ ಬಂತು, then ಇಲ್ಲಿರೋದು ಇಲ್ಲಿ ಬಂತು, then ಇಲ್ಲಿರೋದು ನೆಕ್ಸ್ಟ್ ಇಲ್ಲಿ ಬರೋದು, then ಇಲ್ಲಿರೋದು ಎಲ್ಲ ಆಗ್ಬೇಕು, ಇಲ್ಲಿ ಬರ್ಬೇಕು. ಸೊ ಹಾಗಾದ್ರೆ ಇಲ್ಲಿರುವಂತದಂತ ನೋಡ್ರಿ ಆಸ್ it is first ಚಿತ್ರನ ಬರ್ಬೇಕು. ಓಕೆ, ಸೊ ಫಸ್ಟ್ ಚಿತ್ರ ಆಗೇನ್ ಎಲ್ಲಿ ಬರತೈತಿ? ಸೊ ಆಪ್ಷನ್ 2. ಹಾಗಾದ್ರೆ the option 2 is the right answer. Okay, so next ನೋಡ್ರಿ, ಇದು ಡೈಸ್ಗೆ ಸಂಬಂಧಪಟ್ಟಂತ ಪ್ರಶ್ನೆ. ಅಗೇನ್ ಸೊ ಡೈಸ್ ಅಲ್ಲಿ ಏನಪ್ಪಾ ಅಂದ್ರೆ ಬಹಳ ಇಂಪಾರ್ಟೆಂಟ್, ಯಾಕಂದ್ರೆ ಪ್ರತಿಯೊಂದು ಏನಪ್ಪಾ ಅಂದ್ರೆ ಪ್ರಶ್ನೆ ಪತ್ರಿಕೆಯಲ್ಲಿ ಈ ಒಂದು ಡೈಸ್ ಮೇಲೆ ಕ್ವಶನ್ ಇದ್ದೇ ಇದೆ. ಫೈನ್. ಹಾಗಾದ್ರೆ ಈ ಕ್ವಶನ್ ಏನಪ್ಪಾ ಅಂದ್ರೆ ಒಂದು ದಾದ 3 ಸ್ಥಾನಗಳನ್ನು ಕೆಳಗೆ ನೀಡಲಾಗಿದೆ, ಅದರ ಮೇಲೆ ಬಿ ಇರುವ ಮುಖದ ಎದುರು ಮುಖದ ಮೇಲೆ ಏನ್ ಬರ್ತದೆ ಅಂತ. ಹಾಗಾದ್ರೆ ಅಪೋಸಿಟ್ ಟು the B ಅಂತ ಹೇಳ್ತಾರೆ. ಓಕೆ, ನಾವ್ ಇಲ್ಲಿ ನೋಡಿದಾಗ ನೋಡ್ರಿ ಬಿ ಬಿ ನೇ ಕಾಮನ್ ಇರೋದ್ರಿಂದ ಡೈರೆಕ್ಟ್ ಆಗಿ ಸಿಗಂಗಿಲ್ಲ. ಓಕೆ, then ಇಲ್ಲಿ ನಾವು ನೋಡೋದಾದ್ರೆ ನೋಡ್ರಿ, ಸೊ ಎ ಇದೆ, then ಇಲ್ಲೂ ಎ ಇದೆ, then E E. ಹಾಗಾದ್ರೆ ಎ ಕ್ಯಾನ್ಸಲ್, ಈಗ ಇ ಕ್ಯಾನ್ಸಲ್ ಮಾಡಿದ್ರಿ ಅಂದ್ರೆ ಇಲ್ಲಿ ಬಿ ಅಪೋಸಿಟ್ ಏನ್ ಬರ್ತೈತಿ ಅಂದ್ರೆ ಎಫ್ ಬರ್ತದೆ. ಹಾಗಾದ್ರೆ ಬಿ ಅಪೋಸಿಟ್ ಏನ್ ನೋಡ್ರಿ ಏನಾಗ್ತದ, ಎಫ್ ಬರ್ತದೆ. ಬಟ್ ಬಿ ಮತ್ತು ಎಫ್ ಎರಡು ಒಂದರಲ್ಲಿ ಇಲ್ಲೂ ಕೂಡ ಒಂದರಲ್ಲೇ ಬರ್ತಾ ಇಲ್ಲ ಅಂದ್ರೆ ಡೆಫಿನೆಟ್ಲಿ ಬಿ ಅಪೋಸಿಟ್ ಏನಾಕೈತಿ ಅಂತಾರೆ ಎಫ್ ಆಕೈತಿ. So option is 4, B opposite is F ಅಂತ ಹೇಳ್ತೀವಿ, ರೈಟ್? ಹಾಗಾದ್ರೆ ನೆಕ್ಸ್ಟ್ ಎಸ್, ಇಲ್ಲಿಗೆ ಈ ಒಂದು ವಿಡಿಯೋವನ್ನ ಮುಗಿಸುವಂತ ಕ್ಷಣ ಬಂದಿದೆ. ಸೊ then ಇದೇ ರೀತಿ ಅಗೇನ್ ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ಮತ್ತೆ ಮುಂದಿನ ಪ್ರಶ್ನೆಗಳನ್ನ ತಗೊಂಡು ಬರ್ತೀನಿ. So then till then take care. So bye. Jai Hind, Jai Karnataka.